ವಾಹನ ಸವಾರರಿಗೆ ಸಿಹಿ ಸುದ್ದಿ, ಶೆಲ್ ಪೆಟ್ರೋಲ್ ಪಂಪ್ನಲ್ಲಿ ಉಚಿತ ಸೇವೆಗಳು ಸಿಗುತ್ತವೆ. ಚಿಂತಾಮಣಿ ಬೆಂಗಳೂರು ಮಾರ್ಗ ಮಧ್ಯೆ ಬರುವ ಹಿರೇಪಾಳ್ಯ ಗ್ರಾಮದ ಸಮೀಪ ಶೆಲ್ ಪೆಟ್ರೋಲ್ ಡೀಸೆಲ್ ಪಂಪ್ ತೆರೆದಿದ್ದು 24 ಗಂಟೆಗಳು ತೆರೆದಿರುತ್ತದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಲಭ್ಯವಿದ್ದು ಬೈಕು ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter, oil filter ಬದಲಾವಣೆ ಮಾಡಲಾಗುತ್ತದೆ. ಇಲ್ಲಿ ಕಾಫಿ, ಟೀ, ಐಸ್ ಕ್ರೀಮ್, ಮಕ್ಕಳ ತಿನಿಸುಗಳು ದೊರೆಯುತ್ತವೆ. ಗ್ರಾಹಕರಿಗೆ ಕುಡಿಯುವ ನೀರು, ಸುಸಜ್ಜಿತವಾದ ಶೌಚಾಲಯ, ವಾಹನಗಳಿಗೆ ಏರ್ ಸೌಲಭ್ಯವಿದೆ. ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ಎಂ ಆರ್ ಮಂಜುನಾಥ್ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಕೆ ಸುರೇಶ್ ರವರು ಘೋಷಣೆ ಮಾಡಿದರು. ಬುಧವಾರ ನಡೆದ ಚುನಾವಣೆಯಲ್ಲಿ ಸಾಮಾನ್ಯ ವರ್ಗಕ್ಕೆ ಮೀಸಲಾದ ಉಪಾಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಎಂ ಆರ್ ಮಂಜುನಾಥ್ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಸಾಮಾನ್ಯ ಸಭೆ ಕರೆದು ನಾಮಪತ್ರ ಪರಿಶೀಲನೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿಯ 13 ಸದಸ್ಯರು ಸಭೆಗೆ ಹಾಜರಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಇದ್ದುದರಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಚುನಾವಣೆ ಪ್ರಕ್ರಿಯೆ ಮುಕ್ತಾಯವಾದ ನಂತರ ನೂತನ ಉಪಾಧ್ಯಕ್ಷರಿಗೆ ಆಯ್ಕೆ ಪತ್ರವನ್ನು ನೀಡಿ ಅಭಿನಂದಿಸಲಾಯಿತು. ಪಿಡಿಒ ಸತ್ಯನಾರಾಯಣರವರು ಮಾತನಾಡಿ, ಚುನಾವಣೆಯನ್ನು ಸುಗಮವಾಗಿ ನಡೆಸಿಕೊಡಲು ಸಹಕರಿಸಿದ ಎಲ್ಲ ಸದಸ್ಯರಿಗೂ ಮತ್ತು ಚುನಾವಣಾಧಿಕಾರಿಗಳಿಗೆ ಅಭಿನಂದನೆಗಳು ತಿಳಿಸಿದರು. ಅಧಿಕಾರ ಸ್ವೀಕರಿಸಿದ ನಂತರ ಉಪಾಧ್ಯಕ್ಷ ಎಂ ಆರ್ ಮಂಜುನಾಥ್ರವರು ಮಾತನಾಡಿ, ಅಧ್ಯಕ್ಷರ ಸಹಕಾರದೊಂದಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಅವಶ್ಯಕತೆ ಇರುವ ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡುವುದಾಗಿ ತಿಳಿಸಿರಲ್ಲದೆ ತಾಲೂಕಿನಲ್ಲಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿಸಲು ಶ್ರಮಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯಾದ ಪಾರ್ವತಮ್ಮ, ಪಂಚಾಯಿತಿ ಸದಸ್ಯರುಗಳಾದ Dilshad, YS Manjula, GT Krishnareddy, YS Venkataramana, Karthik, BV Aravind Reddy, Lakshminarayana, NR Nagamani, Reddamma, Subbamma, Reddamma ಉಪಸ್ಥಿತರಿದ್ದರು. ಇದೇ ವೇಳೆ ಅವಿರೋಧವಾಗಿ ಆಯ್ಕೆಯಾದ ಉಪಾಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ಹೂಮಾಲೆ ಹಾಕಿ ಶುಭ ಕೋರಿದರು. ನೂತನ ಉಪಾಧ್ಯಕ್ಷರಿಗೆ ಬಟ್ಲಹಳ್ಳಿ ಪಂಚಾಯಿತಿ ಮುಖಂಡರಾದ G Chandrareddy, Bhaskar Reddy, YL Madhu, Maddireddy, Siddareddy, Subbireddy, Chowdareddy ಹಾಗೂ ಪಂಚಾಯಿತಿಯ ಸಿಬ್ಬಂದಿಯವರು ಅಭಿನಂದಿಸಿದ್ದಾರೆ.
ಸರ್, ಈ ಕಡೆ ನೋಡಿ.
ఎంప్లాయీస్ పక్క పోండి. నిజమే.
ఏయ్, మీరు ఎంప్లాయీస్ ఎటగా పోండ్రా.
ఎంప్లాయీస్ పోండి మీరు.
ಈ ದಿವಸ ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳ ಸೂಚನೆ ಮೇರೆಗೆ ತೆರವಾಗಿದ್ದಂಥ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆಸಬೇಕು ಅಂತೇಳಿ ಅಧಿಸೂಚನೆಯನ್ನು ಹೊರಡಿಸಿದ್ರು. ಅದರಂತೆ ನಾನು ಕೆ ಸುರೇಶ್, ಸಹಾಯಕ ನಿರ್ದೇಶಕ, ಅಕ್ಷರದಾಸೋಹ, ತಾಲೂಕು ಪಂಚಾಯತಿ ಚಿಂತಾಮಣಿ, ನನ್ನನ್ನು ಗೊತ್ತುಪಡಿಸಿದ ಅಧಿಕಾರಿಯನ್ನಾಗಿ ನೇಮಕ ಮಾಡಿದ್ರು. ಅದರಂತೆ ತಮಗೆಲ್ಲ ಲಿಖಿತವಾಗಿ ನೋಟಿಸನ್ನು ಕಳಿಸಿದ್ವಿ ಮುದ್ದಾ ಮತ್ತು ಅಂಚೆ ಮೂಲಕ. ಸೊ ಅದರಂತೆ ಇವತ್ತು ತಾವೆಲ್ಲ ಸಭೆಗೆ ಹಾಜರಾಗಿದ್ದೀರಿ. ಸೊ ಇದಕ್ಕೆ ಮುಂಚೆ ನಾವು 12ರಿಂದ 12:30ಕ್ಕೆ ನಾಮಪತ್ರ ಪರಿಶೀಲನೆ ಸಭೆಯನ್ನು ತಮ್ಮ ಸಮ್ಮುಖದಲ್ಲಿ ಹಮ್ಮಿಕೊಂಡಿದ್ವಿ. ಸೊ ನಮ್ಮ ಚುನಾವಣಾ ನೋಟಿಸ್ನಂತೆ ಸೊ ಇವತ್ತು 11ರಿಂದ 12 ಗಂಟೆಗೆ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಕೊಟ್ಟಿದ್ವಿ. ಈ ಅವಧಿಯಲ್ಲಿ ಕೇವಲ ಒಂದು ನಾಮಪತ್ರ, ಶ್ರೀ ಮಂಜುನಾಥ್ MR, Yenamalpadi ಗ್ರಾಮ ಪಂಚಾಯತಿ ಕ್ಷೇತ್ರದ ಸದಸ್ಯರು, ಇವರು ನಾಮಪತ್ರ ಸಲ್ಲಿಕೆ ಮಾಡಿದರು. ಇವರ ಒಂದು ನಾಮಪತ್ರವನ್ನು ಶ್ರೀಮತಿ ದಿಲ್ಶಾದ್ ಅವರು ಸೂಚಿಸಿದ್ರು. ಸೊ ಈ ಒಂದು ಅವಧಿಯಲ್ಲಿ ಈ ನಾಮಪತ್ರ ಬಿಟ್ಟು ಇನ್ಯಾವುದೇ ನಾಮಪತ್ರ ಸಲ್ಲಿಕೆ ಆಗಿರಲಿಲ್ಲ. ಪರಿಶೀಲನೆ ಮಾಡಿದ್ವಿ, ಎಲ್ಲ ಕ್ರಮಬದ್ಧವಾಗಿದೆ ಅಂತ ಹೇಳ್ಬಿಟ್ಟು ತಮ್ಮ ಸಮ್ಮುಖದಲ್ಲಿ ಅದನ್ನು ಸ್ವೀಕಾರ ಮಾಡಿದ್ವಿ. ಸೊ ಕೋರಂ ಇದ್ದಿದ್ದ ಕಾರಣ ನಾವು ಅಧಿಕೃತವಾಗಿ ಸಭೆಯನ್ನು ನಡೆಸಿದ್ದೇವೆ. 12:30ರಿಂದ 1 ಗಂಟೆ ಮಧ್ಯೆ ಏನು ಸಮಯ ಇತ್ತಿದ್ದು ನಾಮಪತ್ರ ವಾಪಸಾತಿಗೆ ಸಮಯ ಅವಕಾಶ ನಿಗದಿ ಮಾಡಿದ್ವಿ. ಸೊ ಸಲ್ಲಿಕೆಯಾಗಿದ್ದ ಏಕೈಕ ನಾಮಪತ್ರ, ಅವರು ನಾಮಪತ್ರ ಹಿಂಪಡೆದಿಲ್ಲ. ಹಾಗಾಗಿ ಅಂತಿಮವಾಗಿ ಈಗ 1 ಗಂಟೆ ಸಮಯ ಮೀರಿದೆ. ಈ ಅವಧಿಯಲ್ಲಿ ಸೊ ಶ್ರೀ ಮಂಜುನಾಥ್ MR ಇವರ ಏಕೈಕ ನಾಮಪತ್ರ ನಾವು ಅಂತಿಮಗೊಳಿಸಿದ್ವಿ. ಸೊ ಹಾಗಾಗಿ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯಲ್ಲಿ ರಾಜೀನಾಮೆಯಿಂದ ತೆರವಾಗಿದ್ದಂಥ ಉಪಾಧ್ಯಕ್ಷರ ಸ್ಥಾನ, ಸಾಮಾನ್ಯ ವರ್ಗಕ್ಕೆ ಮೀಸಲಿಸಿದ್ದಂಥ ಸ್ಥಾನ, ಈ ಸ್ಥಾನಕ್ಕೆ ಶ್ರೀ ಮಂಜುನಾಥ್ MR ಇವರನ್ನ ತಮ್ಮ ಸಮ್ಮುಖದಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡ್ತಾ ಇದ್ದಾರೆ. ಈ ಮಂಜುನಾಥ್ MR ಅವರು ದಯವಿಟ್ಟು.
ಈ ದಿನ ನಾವು ನಮ್ಮ ಬಟ್ಲಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳ ಆದೇಶದ ಮೇರೆಗೆ ಉಪಾಧ್ಯಕ್ಷರ ಚುನಾವಣೆಯನ್ನು ಹಮ್ಮಿಕೊಂಡಿದ್ದು, ಶ್ರೀ ಸುರೇಶ್ KS sir, ಅಕ್ಷರದಾಸೋಹ ಸಹಾಯಕ ನಿರ್ದೇಶಕರು, ಅವರು ನಮಗೆ ಗೊತ್ತುಪಡಿಸಿದ ಚುನಾವಣಾಧಿಕಾರಿಯಾಗಿ ಈ ದಿನ ಚುನಾವಣೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವರಿಗೆ ಮೊದಲಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ನಡೆಸಿಕೊಟ್ಟಿದ್ದಕ್ಕೆ ಅಭಿನಂದನೆಗಳು ತಿಳಿಸ್ತೀನಿ. ಉಳಿದಂತೆ ಈ ದಿನ ಅವಿರೋಧವಾಗಿ ಆಯ್ಕೆಯಾಗಿರುವಂತಹ ಶ್ರೀ ಮಂಜುನಾಥ್ MR ಉಪಾಧ್ಯಕ್ಷರು ಅವರಿಗೂ ಸಹ ನಮ್ಮ ಗ್ರಾಮ ಪಂಚಾಯಿತಿ ಹಾಗೂ ಸಮಸ್ತ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು ತಿಳಿಸ್ತಾ ಗ್ರಾಮ ಪಂಚಾಯಿತಿಯನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳೋಕೆ ಅದರಂತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು ತಾವೆಲ್ಲರೂ ಸಹ ಈ ಒಂದು ಚುನಾವಣಾ ಕಾರ್ಯಕ್ರಮವನ್ನು ಸುಗಮವಾಗಿ ನಡೆಸ್ಕೊಟ್ಟಿದ್ದೀರಾ. ತಮಗೆಲ್ಲರಿಗೂ ಸಹ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಎಲ್ಲರಿಗೂ ವಂದನೆಗಳು.
ಈ ದಿನ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿರುವ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಬಟ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಅಧ್ಯಕ್ಷರ ಜೊತೆಗೂಡಿ ಉತ್ತಮ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಶ್ರಮ ಪಡುತ್ತೇವೆ. ಮುಂದೆ.